ಯು ಬೇಟ್ರಿ ಇಡೀ ಆಗಿತ್ತು ಬಡ್ಡಿ ಮಕ್ಕಳ ನನಗೆ ಮಾಡ್ಬಿಟ್ರು ಅದಕ್ಕೆ ಎಣ್ಣೆ ಎಣ್ಣೆ ಚಟ ಮಾಡ್ಕೊಂಡಿದ್ದೀನಿ ಎಣ್ಣೆ ಏನದು ರಸ್ತೆ ಏನಂದು ಸರಿಯಾಗಿ ಒಂದು ಕ್ವಾರ್ಟ್ ರೆಡಿ ಬೇಕು ಅಂದ್ರೆ ಬಟ್ಟಿ ಮಕ್ಕಳು ನಮ್ ಸರ್ಕಾರಿ ಹಣ ತಿಂದು ಗುಣ ಮಾಡಿ ಯಾವ್ಯಾವ ತರ ರಸ್ತೆ ಮಾಡಿಟ್ಟಿದ್ರಿ ನೋಡಿದ್ರೆ ಹಣ್ಣು ಹೊಂಡ ನೀರು ಕಟ್ತಿದ್ರು ಬರೀ ನಾನ್ ಕುಡುಕನಾದ್ರು ನಾನೆಲ್ಲ ಅಡ್ಕ ಯಾವ ಒಂದು ಪಿಗರ್ ಬರಕತ್ತೈತಿ ್ರಿ <laughs> ಇದು <laughs>

ಇದೇ ನಿಂದು ಎಲ್ಲಿ ಕೊಚ್ಚಿಕ್ಕಿದ್ ನಿಂದು ಗೊತ್ತಾಗಿದ್ದು ಫ್ರೆಶ್ ನಮ್ಮ ಹಿಡಿದು ನೋಡಲ್ಲ ನೀನೆ ನೋಡಿದ್ರ ಏನೇನೋ ಅನಿಸ್ತಾ ಇದ್ದಿ ಆದ್ರ ಸ್ವಲ್ಪ ಎಲ್ಲಿ ಕೊಚ್ಚಿಕ್ಕದ ಒಂದು ಕೆಲಸ ಮಾಡಲ್ಲ ಇದರ ಕೈಯಾಗ ಹಿಡಿದು ನೋಡು ಹ್ಯಾಂಗ್ ಫ್ರೆಶ್ ಐತಿ ನನಗ ಇವಾಗ ಇಡಿಲಿ ಕೂತಾಕತಿಲ್ಲ ಕೂತಾಕತಿಲ್ಲ ಏ ಹುಡುಗ ನಿನ್ನ ಲೋಕಲ್ ಕುಡಿದು ಕುಡಿದ ಈ ನಮ್ಮನೆ ಗಿರಿರಾಜ್ ಕೋಳಿ ಆದಂಗಾಗಿದೆ ಆಗಿದೆ ಅಲ್ಲ ನಂದ್ ಫ್ರೆಶ್ ಮಾಲ್ ಇದ್ದಿದ್ದು ಇದನ್ನ ಒಮ್ಮೆ ಕುಡಿದು ನೋಡಲ್ಲ ನಿನ್ನ ಮನೆ ಹಾಳಾಗ್ಲಿ ಇದಕ್ಕ ತರ್ಟಿ ರುಪೀಸ್ ಅಂತಿಯಲ್ಲ ನಮ್ಮ ನಾಗಪ್ಪನವ್ರ ಹತ್ರ ಕೇಳಿದ್ರ ಹತ್ತು ರೂಪಾಯಿ ಇಂದ ಸಿಗ

ಬರಬೇಕಿಲ್ಲ ಸ್ವಲ್ಪ ನಮ್ದು ಬೇಜಾನ್ ಕನ್ಸು ಅಂತ ಅದ್ರ ಬಗ್ಗೆ ಅಂದ್ರ ಸಾಮಾನ ಬಗ್ಗೆ ಕನಸು ಬಹಳ ಕಂಡನ್ರಿ ನೋಡಿದ ಕೂಡ್ಲೆ ನಂದು ಇಳಿತೈತಿ ಸೊಕ್ಕೆ ಮಾಬೇಶಣ್ಣ ಇಳಿತಿರೋ ನನ್ನ ಮನ ಮಸರಲ್ಲ ನಸೆ ನಸೆ ನಮ್ ಮಾಬೇಶಣ್ಣ ಅಲ್ಲಿ ನಂಗೆ ನೋಡ್ತಾನೆ ಇಳಿದೆ ನಮ್ ಮಸರ ನಸೇನಾ ಅದನ್ನ ಬಿಟ್ಟಾಕ ನೋಡೋ ಸುತ್ತ ಬಹಳ ಬಸ್ತಿದೆ ನನ್ನ ಸಿಹಿಯಾಳ ಕುಡುತ್ತ ನೋಡಲ್ಲ ಓಪನ್ ಮಾಡಿದ ಇವಾಗ ಈ ನಡು ರಸ್ತೆಯಾಗ ನಂಗೆ ಕುಡಿಲಿಕ್ಕೆ ತಾಕತ್ತಿಲ್ಲ ಆಮೇಲೆ ನಿಮ್ಮನೆ ಕಡೆ ಬಂದ ಕುಡಿತೀನಿ ಆದ್ರೆ ನೀ ಸ್ವಲ್ಪ ಮೇಲ್ ನೆಕ್ಕಂಡ್ ಕೊಡ್ಬೇಕು ಅಲ್ಲೇ ಈ ನಮ್ಮನೆ ಕುಡಿದಿ ಕುಡಿದಿ ಎದಕ್ಕಂಗ ಸಾಯ ಕತ್ಯ ಹೋಗ್ಲಿ ಬೇಡಲ್ಲ ನೀನ್ ಯಾವ್ದಾರ ಹುಡುಗಿ ಮೋಸ ಗಿಸ ಮಾಡೋಣ ಮೋಸ ಮಾಡಿದ್ರೆ

ಪಾಠ ಯಾವತ್ತೂ ಮನೆಯಲ್ಲಿಕಾಗಲ್ಲ ಇದು ಹಾಕೊಂತಿರೋದೆ ಜಬಾಯಿಸ್ತಿರೋದೆ ವಾ ವಾ ಅಂತ ಹಾಕಂಡು ಜಬಾಯಿಸ್ತಿರ ಆಗಲ್ಲಲೇ ಅದು ಕೆಲಸ ಇಲ್ರಿ ನೀನೇ ಮಕ್ಕಂಡಿ ಅಂದ್ರೆ ಇನ್ನೊಂದು ಒಂದು ಕೆಲಸ ಮಾಡಲ್ಲ ಇನ್ನು ಮುಂದ ಈ ಎಣ್ಣೆ ಪಣ್ಣೆ ಎಲ್ಲಾ ಬಿಟ್ಬಿಡು ನಾನು ನಿನ್ನ ಸರಿ ಧಾರಿ ತಗೊಂಡು ಬರ್ತೀನಿ মামಾ ನೋಡು ಇಲ್ರಿ মামಾ মামಾರಿಗಳೇ ನಾನು ಇದಕ್ಕೆ ಮಾತ್ರ ಯಾಕೂ ಬೇಕಾಗಿಲ್ಲ ನೀನ್ ನೋಡಿದ್ರೀತೈತಿ ಏನೇ ಆಗಲಿ ಈಗ ಕುಡಕನೇ ಒಂದ್ ಸಂಗಾತಿ ಸಿಕ್ತು ಅಪ್ಪ ಅಂತೂ ಈ ಗಿರಿ ರಾಜ ಸಣ್ಣ ಗಿಲಿ ಬರುತ್ತೆ ಹೇಳ್ಬೇಡ ಅದು ನಮ್ದು

Beep <laughs>